ಅಕ್ಕ, ಹಬ್ಬಕ್ಕೆ ಏನು ಬ್ಯಾಳಿ ಹಾಕುಣ? ನಮ್ದೇನು ಆಟ ನಡೀತೈತಿ? ಅತ್ತಿ ಬರ್ಲಿ ಕೇಳೋಣಂತ, ಏನು ಬ್ಯಾಳಿ ಹಾಕಂತಾಳೋ ಏನು ಮಾಡಂತಾಳೋ ಕೇಳ್ಬಿಟ್ಟು ಮಾಡೋಣಂತ. ಓ ನಮ್ಮ ಗುಂಡಕ್ಕರ ಏನೋ ಮಾಡಕತ್ತಾರಲ್ಲ. ಓ ನಮ್ಮ ಗುಂಡಕ್ಕ, ನಿದ್ದಿನ ಕಡಿಮಕ್ಕ, ಬರೀ ಎದ್ದು ಆಟ ಆಡ್ತಾಳ ನೋಡು. ಅಕ್ಕ ಬರೀ ದೂರತ ನಿಂತು ಮಾತಾಡ್ತೀಯಲ್ಲ, ಎತ್ಕೋ. ಯಾಕ ಆಕಿ ನಿನ್ನ ಮಗಳಲ್ಲನ? ಎತ್ಕೋಬಾರ್ದಂತ ಏನಿಲ್ಲ, ನನಗೂ ಭಾಳ ಆಸೆ ಐತಿ ಎತ್ಕೊಳಕ. ಆದ್ರ ಬಂಜಿಯರ ಕೈಯಾಗ ಕೂಸು ಕೊಟ್ರ ಕೂಸಿಗೆ ಏನಾರ ತೊಂದರೆ ಆಗುತ್ತಂತ ಅತ್ತೆಯರು ಯಾರು ಕೂಡ ನಾ ಮಾತಾಡಕತ್ತಿದ್ರ ಅದನ್ನ ಕೇಳಿಸ್ಕೊಂಡೆ. ಅದಕ್ಕೆ ನಾ ಎತ್ಕೊಳವಲ್ಲವ. ಅತ್ತೆಯರು ಹಂಗ ಅಂತಾರ ನೋಡುವ, ನಾನಂಕರು ಒಮ್ಮೆ ಮಾಡಂಗಿಲ್ಲ. ಯಾಕ ಹಾಂ ಎತ್ಕೋ ಹಾಕಿ ನಿನ್ನ ಮಗಳ. ಯಾರ್ದು ತಲೆ ಹೆಚ್ಕೋಬೇಡವ ಅಕ್ಕ, ನಾ ಅದನ್ನೇನು ಇಟ್ಕೊಂಡಿಲ್ಲ. ಅತ್ತೆಯರ ಮಾತು ಕೇಳ್ಕೊಂಡು ನೀನು ಎತ್ಕೊಳೋದು ಬಿಟ್ಟೇನ? ನನಗೆ ಅದಕ್ಕೆ ಮಣ್ಣಿಯಿಂದ ಅನ್ನಕತ್ತಿದ್ದೆ, ಯಾಕೆ ಅಕ್ಕ ಖುಷಿನ ಎತ್ಕೊಳವಳು, ಯಾಕ ನನ್ನ ಮ್ಯಾ ಸಿಟ್ಟಾಗ್ಯಾಳ ಏನ, ಮ್ಯಾಗೆಲ್ಲ ಚಂದ ಮಾತಾಡ್ತಾಳ, ನಾ ಬಂದಾಗಿಂದ ನನ್ನ ಮಗಳನ್ನ ಎತ್ತವಳು ಅಂತ ಹೇಳಿ ಅನ್ಕೊಂಡಿದ್ದೆ. ಬೇರೆ ಏನು ಕಾರಣ ಇಲ್ಲವ, ಇದು ಒಂದು.
ಹ್ಮ್ ಏನ್ ಮಾಡಕತ್ತೀರವ್ವ?
ಇದೊಂದು ಬಂತು ಪಿಲ್ಲಾದ. ಈಗ ಬಂದ್ರಿ ಚಿಗವ್ರ? ಈಗ ಬಂದೆ ಚಿಗವ? ಸಂಗೀತನ ಕರ್ಕೊಂಡ್ ಬರ್ಲಿಲ್ಲನ?
ಹ್ಮ್ ಈಗ ಬನ್ಯವ. ಸಂಗೀತವ ಗಾ ಬರೋಣ, ಪುಟ್ಟಿಯರು ಕೂಡ ಆಟ ಆಡಕತ್ತಲ್ ನೋಡು. ನೀವಂಕರು ಹಬ್ಬಕ್ಕ ಪಬ್ಬಕ್ಕ ಕರಿಯೋದು ನಿಮ್ಮ ಮನ್ಯಾಗ ಪದ್ಧತಿನೇ ಇಲ್ಲ. ಮತ್ತು ನಾವು ನಗ್ಯಾನಿ ಮಕ್ಕಳು ಕೂಡ ಬಾಳೆ ಮಾಡ್ತಿರ್ತೀವವ್ವ. ಹ್ಞೂ ಅದಕ್ಕೆ ಓಡೋಡಿ ನಾನ ನಾಚಿಗೆಟ್ಟು ನಿಮ್ಮ ಮನೆ ಬರುವಂಗ ಆತ್ ನೋಡು. ಮನಿ ಹೆಣ್ಮಗಳನ್ನ ಹಬ್ಬಕ್ಕೆ ಕರಿಬೇಕು ಅನ್ನೋ ಖಬರ ಇಲ್ಲ ನಿಮ್ಗೆ ಯಾರಿಗೂ. ನಾವು ನಾಚಿಗೆಟ್ಟು ಬರ್ಬೇಕ ನಿಮ್ಮ ಮನೆಗೆ?
ಅದು ಅತ್ತಿಯರು ಮಾವರಿಗೆ ಗೊತ್ತದ ಚಿಗವ, ನಮಗರ ಏನು ಗೊತ್ತದ?
ಹ್ಞೂ ನಿಮಗೇನು ಗೊತ್ತಿರಂಗಿಲ್ಲ ತಗೋ. ಹ್ಞೂ ಆತ್ ತಗೋ. ನನಗೆ ನೀವು ಎಲ್ಲರೂ ಏನೇನು ಮಾಡಿದ್ರಿ, ಏನೇನು ಅಂದು ಕಟ್ಕೊಂಡ್ರಿ ಅದೆಲ್ಲ ನಿಮಗೆ ತೀರ್ತು. ನನಗೆ ಎಷ್ಟು ಹೊಟ್ಟೆ ಉರ್ಸಿದ್ರಿ ನೀಲವ, ನೀನು ಹೊಟ್ಲಿದ್ದಾಗ ಏನು ತುಸ ಹೊಟ್ಟೆ ಉರ್ಸಿದ್ಯಾವ? ನಿಂತ ಮೆಟ್ಟಿನ ಮ್ಯಾಗ ಮನಿ ಬಿಟ್ಟು ಹೋಗೋಂಗ್ ಮಾಡಿದಿ ಬರೀ ಒಂದು ಗುಂಡಿನ ಸರಕ್ಕ.
ಚಿಗವ ಈಗ ಬಂದಿ, ಅದನ್ನೆಲ್ಲ ಯಾಕೆ ತಕೊಂಡ್ ಕುಂತಿ? ಬಾರಿ ಒಳಗ. ಹಿಂದಿನ ತೆಗೆದು ಹಿತ್ತಲಾಗ ಯಾಕೆ ಆಳ್ತಿ ಬಿಡ ನಮ್ಮವ್ವ, ಆಗೋದಾಗೈತಿ. ಈಗ ಮುಂದೆ ಏನು ಮಾಡ್ಬೇಕು ಅನ್ನೋದು ನೋಡಕಂತಿ, ಬಿಟ್ಟು ಬಿಡು ಚಿಗವ, ಅದನ್ನ ಯಾಕೆ ತೆಗಿತಿ?
ಅಯ್ಯ ಅದನ್ನ ತೆಗಿಯಬೇಕು ನೋಡು. ನನ್ನ ಹೊಟ್ಟಿ ಏನು ತುಸ ಉರ್ಸಿದ್ರೆ ನಾ ಒಟ್ಟರು ಕೂಡಿ ನಿಮ್ಮ ಅತ್ತಿ ಸತ್ಯಕರ ಆ ಉರ್ಸಿದ್ಲು ಅಂದಲ್ಲಿನ ನೋಡು. ನನ್ನ ಶಾಪ ನನ್ನ ಕಣ್ಣೀರು ನಿಮ್ಮ ಮನೆಗೆ ಹೊತ್ತಿ ಅಂದಲ್ಲಿನ ಮೂಕು ಹುಡುಗಿ ಹುಡ್ತು. ನನಗೆ ಅಂದಿದ್ದಂಕರು ನಿಮಗೆ ಹತ್ತಿ ನೋಡವ. ನನ್ನ ಕಣ್ಣೀರು ಶಾಪ ನಿಮಗೆ ಹತ್ಲಿ ಅಂತ ಶಾಪ ಹಾಕಿದ್ದೆ, ಆ ಶಾಪ ಕಡಿಕು ಹತ್ತಿ ಬಿಡ್ತು. ಅಂದಲ್ಲಿನ ಇಂಥ ಕೂಸುಡ್ತು. ಹೆಣ್ಮಕ್ಳಿಗೆ ಮನಸ್ಸು ನುಸಿದ್ರೆ ಹಿಂಗ ನೋಡಾಗುದು.
ಚಿಗವ ಏನಂತ ಮಾತಾಡಕತ್ತಿ? ಪಾಪ ಎದಿ ಹೆಟ್ಟೋಂಗ್ ಮಾತಾಡ್ತಿಯಲ್ಲ ಚಿಗವ, ಪಾಪಕ್ಕೆ ಮನ್ಸಿಗೆ ನೋವಾಗಂಗಿಲ್ಲ ನೀಲ ಮನ್ಸಿಗೆ?
ಹ್ಞೂ ಹೌದು, ನೋವು ಆಗ್ತಾವ. ನಮಗೇನು ಮನಸ್ಸಿಗೆ ಮಾತು ನೋವು ಆಗಿಲ್ಲನು? ಹ್ಞೂ ಬರೋಬ್ಬರಿ ಆತ್ ನೋಡು. ಇಂಥ ಮೂಗಿ ಮಗಳು ಹುಟ್ಟಿದ್ಲು. ಮನಿ ಹೆಣ್ಮಕ್ಳು ಕಣ್ಣೀರು ಹಾಕ್ಸಿದ್ರೆ ಹಿಂಗ ನೋಡಾಗುದು. ಇನ್ನೋಟ ಆಗ್ಲಿ ಈ ಮನಿ ಇನ್ನೋಟ್ ಶಾಪ ಹಾಕಿನ. ನಾನು ಹಟ್ಟಿ ಹುಟ್ಟಿಸಿದ್ರಲ್ಲ ಅದಕ್ಕೆ ನಿಮ್ಗೆ ಪೆಟ್ಟು ಬಡಿತ್ ನೋಡು. ಇದೊಂದು ಮೂಕು ಸುಡ್ತು, ಭಾಳ ನಿನ್ನ ಮಕ್ಕಳು ಆಗಂಗಿಲ್ಲ. ಹ್ಞೂ ದೇವರು ಗಾ ನನಗ ಅದಾನ ದೇವರು ನೋಡ್ಲಿ, ಒಳ್ಳೆಯವ್ರಿಗೆ ಒಳ್ಳೇದ ಮಾಡೋದು, ಕೆಟ್ಟರಿಗೆ ಕೆಟ್ಟದ್ದು ಮಾಡ್ತಾನ. ಈಗ ನನಗೆ ನಾಲ್ಕು ತಿಂಗಳು ಗೊತ್ತನ?
ನನ್ನ ಕಣ್ಣೀರು ನನ್ನ ಪಾಪ ಹತ್ತಿ ನಿಮಗೆ.
ಏನ ಚಿಗವ, ಏನು ಹಬ್ಬ ಮಾಡಕ್ ಬಂದಿಯ ಏನು ಅಲ್ಲಿದ್ದ ಇಲ್ಲಿಗೆ ಹಾ ಬೇಕಂತ ನಮ್ಮನ್ನ ತೆಗಳಾಕಂತ ಬಂದಿ? ಹಬ್ಬ ಮಾಡಕ್ ಬಂದಿ, ಚಂದಾಗ ನಕ್ಕೊಂತ ಹಬ್ಬ ಮಾಡಿ ಹೋಗು. ಅದು ಬಿಟ್ಟು ಇಲ್ಲಿದ್ದ ಪಿಲ್ಲ ಮಾತಾಡಕ್ ಹೋಗಬೇಡ ನೀನು. ಏನ ನಿನ್ನ ಶಾಪಕ್ಕೆ ನನ್ನ ಮಗಳು ಅಂತ ಕೊಟ್ಟಿಲ್ಲ? ಹಾ, ದೇವ್ರು ಕೊಟ್ಟ ವರ ಪ್ರಸಾದ. ಯವ್ವ, ನೀ ಎಷ್ಟು ಚಲೋ ಮನುಷ್ಯ ಅದಿ ಅನ್ನೋ ಗೊತ್ತೈತ್ ಬಾ. ನನ್ನ ಮಗಳಿಗೆ ಹಂಗೆಲ್ಲ ಮಾತಾಡಕ್ ಹೋಗಬೇಡ ಚಿಗವ, ನಾ ಈಗ ಹೇಳಿರ್ತೀನಿ ನೋಡು.
ಬರೋಬ್ಬರಿ ಮಾತಾಡಿದ್ಲು ರೇ ನೀಲವ. ಅಯ್ಯಯ್ಯ, ಹಗ್ರೆ ಇಲ್ಲಿಕಿ ಅಲ್ಲಿದ್ದ ಇಲ್ಲಿಗೆ ಅದಕ್ಕೆ ಬಂದ ಏನು ಓಡಿ ಗಣ ಚಲೋ ಮನ್ಸಾಳು ಈಕೆ ಹಾಕಿ ಶಾಪ ತಟ್ಟತ್ತ ನಮ್ಮ ಕೈಯಾಗಿಂದ ಇದೆಲ್ಲ. ಹ್ಞೂ ಅಲ್ಲಿಂದ ಇಲ್ಲಿಗೆ ಬೇಕಂತ ನಮ್ಮನ್ನ ತೀರ್ ಮಾತಾಡ್ಬೇಕು, ಹಾಶಾಶೆ ಮಾತಾಡ್ಬೇಕಂತ ಬಂದ ಈಕಿ.
ಹಬ್ಬಕ್ಕಂತ ಬಂದು ಚಂದಾಗ ನಾಲ್ಕು ದಿನ ಇದ್ದು ಹಬ್ಬ ಮಾಡಿ ನಕ್ಕೋಂತ ಗಂಡನ ಮನೆಗೆ ಹೋಗು. ಅದು ಬಿಟ್ಟು ಆ ಅದಾತ ಲಾಡಾತ ಲೊಟ್ಟಾತ ಅಂತೇಳಿ ಎಬಸಾಕ್ ಹೋಗಬೇಡ. ನೀ ಹಿಂಗತಿ ಅನ್ನೋದಿತ್ತಂದ್ರೆ ನಮ್ಮ ಮನೆಗೆ ಬರಾಕನ ಹೋಗಬೇಡ ನೀನು.
ಅಯ್ಯೋ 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 ಅಯ್ಯೋ, ಮನಿ ಹೆಣ್ಮಗಳು ಮನಿ ಮುಟ್ಟ ಬಂದ್ರೆ ಹಂಗೆಲ್ಲ ಮಾತಾಡ್ತಾರೆ ನೋಡ್ರಿ ಯವ್ವ. ಈ ಎಣ್ಣೆನ ಕೇಳೋರು ಯಾರು ಇಲ್ವೇನ್ರಿ ಯವ್ವ?
ಏ ಚಿಗವ, ಹಬ್ಬದ ದಿನ ಏನ್ ಚಂದ ಕಣ್ಣೀರ್ ಹಾಕಕತ್ತೀವ? ನಮ್ಮ ಮನೆಗೆ ಶುಭ ಅಲ್ಲ, ನೀ ಕಣ್ಣೀರ್ ಹಾಕಕ್ ಹೋಗ್ಬೇಡ. ನೀನು ಮಾತಾಡಿದ್ರಾಗ ಏನ್ ತಪ್ಪೈತಿ? ನೀ ಹಂಗತಿ ಮಾತಾಡಿದೆ, ಅದಕ್ಕೆ ಆಕಿಗೆ ಸಿಟ್ಟು ಬಂದು ನೀನು ಹೊಳ ಮಾತಾಡ. ನೀನು ಚಂದಾಗಿ ಇದ್ದೆ ಅಂದ್ರೆ ಯಾಕೆ ಮಾತಾಡ್ತಿದ್ಲು? ಎರಡು ದಿನ ಬಂದಿರ್ತೀರವ, ಚಂದಾಗಿದ್ದು ನಕ್ಕೊಂತ ಆಡ್ಕೊಂತ ಆ, ಇದ್ದು ಹೋಗ್ಬೇಕು ಹಾಳಿ. ಅದು ಬಿಟ್ಟು ಅಲ್ಲಿದ್ದ ಇಲ್ಲಿಗೆ ಪಿಲ್ಲ ಮಾತು ಮಾತಾಡಕ್ ಬಂದೇನ? ಚಂದಾಗಿರ್ಬೇಕು.
ಅಯ್ಯೋ ದೇವ್ರ, ನೋಡು ಕರಿಯಾಕ ಬರ್ಲಾರ್ದ ನಾವಾಗ್ಲೇ ಬಂದ್ರ ಇಟ್ಟು ಮರ್ಯಾದೆ ಐತಿ. ಅದಕ್ಕೆ ಕರಿಲಾರ್ದಾರ ಮನೆಗೆ ಕಳ್ಸ ಹಿಡ್ಕೊಂಡ್ ಬರಬಾರ್ದು ಅನ್ನೋದು ಇದಕ್ಕ.
ಬಂದಿರ್ತೀರ, ಎರಡು ದಿನ ಚಂದಾಗಿದ್ದು ಹೋರಿ. ಅದು ಬಿಟ್ಟು ಲಾಳಾತ ಲೋಟ ಅಂದ್ರೆ ಯಾರು ಸುಮ್ಮಿರ್ತಾರ? ಯಾರು ಅನ್ನಿಸ್ಕೊಂತಾರ? ನಿಮ್ಮ ಮಕ್ಕಳು ನಿಮಗೆ ಹೆಂಗ ಮಾವ, ನಮಗೂ ನಮ್ಮ ಮಕ್ಕಳು ಮಾವ. ಅವು ಕುಡ್ರ ಇರ್ಲಿ, ಕುಂಟ್ರ ಇರ್ಲಿ, ಮೂಕ್ರ ಇರ್ಲಿ, ಏನೇ ಇರೋಲ್ದಕ್ಕ ಅವ್ರವ್ರ ಮಕ್ಕಳು ಅವ್ರವ್ರಿಗೆ ಚಂದ. ಇನ್ನೊಂದ್ಸತಿ ನನ್ನ ಮಗಳಿಗೆ ಮಾತಾಡುವಂತ ಅವಶ್ಯಕತೆನೇ ಇಲ್ಲ. ಎರಡು ದಿನ ಬಂದಿರ್ತಿ, ಚಂದಾಗಿ ಇದ್ದು ತಿಂದು ಉಂಡು ಒಂದು ಸೀರೆ ಉಟ್ಕೊಂಡು ಹೋಗ್ತಾ ಇರ್ಬೇಕು. ಅದು ಬಿಟ್ಟು ಏನಾರ ಪಿಲ್ಲದ ಮಾತು ಮಾತಾಡಿದ್ರೆ ನೋಡ್ ಮಾತ ಪರ್ಕ ಹರಿತೈತಿ.
ಸೌತೆಕಾಯಿ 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 ಬೇಕ್ರಿ ಯವ್ವ, ಸೌತೆಕಾಯಿ ಎಳೆ ಅದಾವ ನೋಡು ಸೌತೆಕಾಯಿ. ಬರ್ರಿ ಅವ್ವ ಅಕ್ಕ, ಸೌತೆಕಾಯಿ ತಗೋ ಬರ್ರಿ. ಏ ಮಲ್ಲವಕ್ಕ ಬಾರ ಹೊರಗ, ಎಳೆ ಸೌತೆಕಾಯಿ ತಂದಿನಿ ಬಾ. ಹ್ಮ್ ಏನ ಸೌತೆಕಾಯಿ ಮಾರಕತ್ತೇನು? ಹ್ಞೂ ಹೆಂಗೆ ಕೆಜಿ ಸೌತೆಕಾಯಿ? ಇಪ್ಪತ್ತು ರೂಪಾಯಿ ಕೆಜಿ. ದುಡ್ಡು ಭಾಳ ಅದು ಬಿಡ. ಅಲ್ಲ ಈಗೇನು ಬಿಡ, ಸಸ್ತಾ ಅದಾವ, ಹದಿನೈದು ರೂಪಾಯಿ ಕೆಜಿ ಮಾಡಿಕೊಡು. ಮಲ್ಲಕ್ಕ ಹೊತ್ತು ಮಾರಿದ್ದಕ್ಕರ ಒಂದಿಟ್ಟು ನನಗೆ ಬೇಡ ಯವ್ವ ಲಾಭ. ನಿನಗಂತ ಹದಿನೆಂಟು ರೂಪಾಯಿ ಕೆಜಿ ಕೊಡ್ತೀನಿ ತಗೋ ಬಾ. ಬ್ಯಾಸ್ಗಿ ದಿನ ಯವ್ವ, ಈಗ ಸೌತೆಕಾಯಿ ತುಟ್ಟಿದಾವ ಯಾಕ? ಆತಾ ಕೊಡು ಬಾ. ಹ್ಞೂ ಚಲೋ ಅದಾವ ಸೌತೆಕಾಯಿ. ಹ್ಞೂ ಚಲೋ ಅದಾವ ನೋಡು, ಎತ್ಕೊಂಡು ತಿನ್ನಾಕ ಅದೆಲ್ಲ ಬೀಸಿದಾವ ಎಲ್ಲ ಹೂಗ ಎಳೇ ಮಧುರ ಅದಾವ. ನಾ ಬಲ್ತಿದ್ದು ಯಾವ ತಂದೆ ಇಲ್ಲಿವ, ಅವು ಬಲ್ತಿದ್ದು ಬೇಸಾಗಂಗಿಲ್ಲ ಬಿಡ ಯಾಕ, ಯಾರು ತೊಗೊಂಡಂಗೇನೂ ಇಲ್ಲ. ಬರೇ ಐದು ರೂಪಾಯಿ ಕಿಲೋ ಅವ್ನು ಕೇಳ್ತಾರ, ಅವ್ನು ಎಲ್ಲಿ ಹೊತ್ಕೊಂಡು ಅಡ್ಡಾಡೋದು ಅಂತೇಳಿ ಗಾ ಅವು ಬಲ್ತಿದ್ದು ಅಲ್ಲೇ ಹೊಲದಾಗ ಬಿಟ್ಟು ಬಿಟ್ಟಿನಿ. ಕಡಿಕ ಅವು ಬೀಜಕ್ಕೆ ಹಾಕವಂತ
ಬೇಸತ್ತ ಯವ್ವ, ನೀ ಬಂದಿದ್ದು ಚಲೋ ಆತ್ ನೋಡು. ಆ ಮನ್ಯಾಗ ಪಲ್ಯಕ್ಕೆ ಏನೂ ಇದ್ದಿದ್ದಿಲ್ಲ, ಸೌತೆಕಾಯಿ ತಂದು ಬೇಸ್ ಮಾಡಿದ್ವಿ. ಪರಾಪರ ಇವನ್ನ ಹೆಚ್ಚಿ ಆ ಒಂದಿಟ್ಟು ಎಣ್ಣೆ ತಾಯಿಸ್ಬಿಟ್ರೆ ಅದು ತುಟಿಲೆ ತಿನ್ಬೇಕು ಅಂತ ರುಚಿ ಆಕತ್ತಿದು ಪಲ್ಯ. ಹ್ಞೂ ನೋಡಿ ಚಲೋ ಆರಿಸ್ಕೊ. ಯಾಕ ಮಲ್ಲಕ್ಕ, ಮತ್ತು ನಾನು ನಿನ್ನ ಕಡಿಮೆ ರೇಟಿಗೆ ಕೊಟ್ಟಿನಂತೆ ಯಾರ ಮುಂದೆ ಹೇಳಿ ಯವ್ವ.
ಇಲ್ಲ ನಾ ಯಾಕೆ ಹೇಳಕೋಲಿ, ನಾ ಯಾಕೆ ನಿನ್ನ ಹೊಟ್ಟೆ ಮ್ಯಾಗ ಬಡಿಯಾಕೋಲಿ ಕೇವ? ಯಾಕೆ ನನ್ನ ಬುದ್ಧಿ ಗೊತ್ತಿಲ್ಲ ಅಲ್ಲಿ ನಿನಗೆ? ಗೊತ್ತೈತಿ, ಆದ್ರೂ ಒಂದು ಮಾತಾಡ್ಬೇಕಲ್ಲ. ಅಂದಂಗ ಅಲ್ಲ, ನೀನು ಸೊಸೆ ಹೊಡ್ಕೊಂಡ್ ಬಂದ್ಲಲ್ಲ, ಎಟ್ಲೋಗ ಕರ್ಕೊಂಬಂದ್ರೆ ಮೂರಾಗ ಕರ್ಕೊಂಬಂದ್ಬಿಟ್ರಲ್ಲ? ಹ್ಞೂ, ನಮ್ಮ ಪಾಂಡೆ ಐತಲ್ಲ ಕರ್ಕೊಂಡ್ ಬಂತು, ಯಾರನ್ನ ಕಲಿ ಕುಣ್ಕೊಂತ ಕರ್ಕೊಂಬಂದಾನ. ಅಲ್ಲಿ ನಾ ಒಂದು ಮಾತು ಕೇಳ್ತೀನವ, ತಪ್ಪು ತಿಳ್ಕೊಬೇಡ. ನಿನ್ನ ಮೊಮ್ಮಗಳೇನೋ ಮೂಗಿ ಐತಂತಲ್ಲ, ಒಟ್ಟ ಅಳಂಗೆ ಇಲ್ಲ ಅಂತ. ಹಾಂ, ನಿಮ್ಮ ಮನೆ ಮಗ್ಲಾಕಿ ದ್ರಾಕ್ಷಿನ ಹೇಳಿಲ್ಲವ? ಹ್ಞೂನಯ್ಯವ, ಅಂತ ಹಡ್ಕೊಂತಾವ. ಏನು ಮಾಡೋದು, ಹಿರಿಯಾಕಿಗೆ ನೋಡಿದ್ರೆ ಮಕ್ಕಳಿಲ್ಲ, ಇದಕ್ಕೆ ನೋಡಿದ್ರೆ ಇಂಥದ್ದು ಎಲ್ಲ ನಾ ಕಣ್ಣೀಲೆ ನೋಡ್ಬೇಕವ ಯಕ್ಕ. ಆ ದೇವ್ರು ಇದನ್ನ ನೋಡ್ಲಿ ಅಂತೆ, ಇನ್ನೂ ನನ್ನ ಭೂಮಿ ಮ್ಯಾಗ ಬದುಕಿಸ್ಯಾನ ಏನಂತಿನ್ನ ತಣ್ಣಗ ದೇವ್ರು ಯಾಕೆ ಕಣ್ಣು ಮುಚ್ಚಬಾರ್ದ ಯಕ್ಕ ನಂದು. ಒಬ್ಬೊಬ್ಬರಿಗೆ ಸಂತಾನ ಫಲ ದೂರ ಇರ್ತತ, ಹಿರಿಯಾಕಿಗೆ ಮಕ್ಳು ಅಕ್ಕವ್. ಏನು ಮಾಡೋದು ಅವು ಏನ ನಮ್ಮ ಕೈಯನ್ವ ಏನು ಮಾಡೋಕ್ಕಾಗಿಲ್ಲ. ಅದು ಹೆಣ್ಣು ಕೂಸು ಅಂದ್ರೆ ಹೆಚ್ಚಿಂದ ಐತಿವ, ಮುಂದೆ ಭಾಳ ಎಲ್ಲ ತೊಂದರೆ ಕೊಡೋದು ತೊಗೊಳೋದ್ರಾಗ ಆ ಮುಂದೆ ಎಲ್ಲ ತೊಂದರೆ ಆಕತಿ. ಕಣ್ಣ ಮುಗಿಲೆ ನೆಟ್ಗಿದ್ದಾರಿಗೆ ಯವ್ವ ಗಂಡ ಹತ್ತಂಗಿಲ್ಲ. ಆ ಇನ್ನು ಅದಕ್ಕಂದ್ರೆ ತೊಂದ್ರಿನ ನಾ ತಿನ್ನೊಂದು ಹಡಿತಾ ತಗೋ. ಎಲ್ಲೇವ ಅದು ಗರ್ಭ ಚೀಲದಾಗ ಅದೇನ ಆಗೈತಂತ ಭಾಳ ಮಕ್ಳಾಗಂಗಿಲ್ಲ ನಮ್ಮ ನೀಲವಾಗ. ಏನ್ ಕತಿ ನಮ್ಮ ಪಾಂಡ್ಯನ್ ಕತಿ ಯವ್ವ, ಯಾರಿಗೂ ಹೇಳ್ಕೊಳೋ ಹಂಗಿಲ್ಲ. ಅದ ಒಂದ ಮೂಕಿನ ನೋಡ್ಕೊಂತ ಕುಂತ ಬಿಡೋದು ನೋಡು. ಹಂಗತಿ ಇತ್ತಂದ್ರೆ ಏನು ಲಗ್ನ ಮಾಡಿಬಿಡ್ಬೇಕಿಲ್ಲ ನಿನ್ನ ಮಗಗ? ಆ ನೀಲಿಯರ್ ತಂಗಿಯರು ಇರ್ಬೇಕಲ್ಲ, ಅದ್ರಾಗ ಹೋಗ್ಬೇಕಿತ್ತು, ತೆಗೆದು ಲಗ್ನ ಮಾಡಿಬಿಡ್ಬೇಕು. ಹ್ಞೂ, ನಾನು ಅದನ್ನ ಈ ವಿಚಾರ ಮಾಡಿದ್ನಿ ಅಯ್ಯವ್ವ. ಹಾಂ, ಹಾಗೆಲ್ಲ ನೀಲಿ ಒಪ್ಕೊಂತ ನನ್ನ ಮಗ ಒಪ್ಕೋಬೇಕಲ್ಲ ಯವ್ವ. ಯಾಕ ಯಾರಿಗೆ ಹೇಳಿ ಯವ್ವ, ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಒಂದ ಮಗು ಮಗು ಅಲ್ಲಂತ, ಒಂದ ಕಣ್ಣು ಕಣ್ಣಲ್ಲಂತ ಏನೇನ ಹಾಂ ಅವು ಗಂಡೆಗಳು ಹಂಗೆ ಅಂತಿರ್ತಾವ. ಬಡ ಬಡ ಲಗ್ನ ಮಾಡಿಬಿಡು ನಾ ಅಂತೀನಿ ನೋಡಿಲ್ಲಿ. ಆ ಇಕ್ಕಿರಲ್ಲ ನಿಮ್ಮ ನೀಲಿಯರು ತಂಗಿನ ಕರೆಸು, ಕರೆಸಿ ಒಂದಿಷ್ಟು ದಿನ ಮನ್ಯಾಗ ಇಟ್ಕೋ. ಹ್ಞೂ, ಮನ್ಯಾಗ ಒಂದಿಟ್ಟು ನೀ ಚಂದಗರ ಹಚ್ಕೋರ. ಹಾಂ, ನಿನ್ನ ಮಗನ ಮುಂದೆ ಆಚೆ ಕೀಚೆ ಅಡ್ಡಾಡಿಲ್ಲ ಅಂದ್ರೆ ತನಗ ಮನಸ್ಸು ಬರ್ತತಿ, ತಾನ ಲಗ್ನ ಹಾಕೊಂಡು ನೋಡಕಂತಿ. ನಾ ಹೇಳೋದಷ್ಟು ಮಾಡಿ. ಹ್ಞೂ, ಆಟ ಮಾಡ್ತೀನಿ ತಗೋರವ. ಬ್ಯಾರೆ ಕಡೆ ನೋಡಿದ್ರ ಇದು ಬರೋಬ್ಬರಿ ಆಗಂಗಿಲ್ಲ, ನೀ ಹೇಳ್ದಂಗೆ ಮಾಡ್ತೀನಿ ಅಕ್ಕ. ಏನಕ್ಕ ಉಗಾದಿ ಹಬ್ಬ ಜೋರನ? ಏನು ಉಗಾದಿ ಅವ? ಏನು ಉಗಾದಿ ಅಂದ್ರೆ ನಾವೇನೇನು ಜೋರ್ದಾರ್ ಮಾಡಂಗಿಲ್ಲ, ಸುಮ್ಮನೆ ಒಂದಿಟ್ಟು ಬ್ಯಾಳಿ ಹಾಕಿವೆ ಆಮೇಲೆ ದಿನ ಮರುದಿನ ಶಾಯಿ ಬಸ್ತಿ ಬಿಡ್ತೀವಿ. ನಮ್ಮ ಮನ್ಯಾಗ ಏನು ಜೋರು ಪಾರು ಏನಿಲ್ಲ. ದೀಪಾವಳಿ ಮತ್ತು ದಸರಾ ಜೋರ್ದಾರ್ ಮಾಡ್ತಾರೆ ನಮ್ಮ ಮನ್ಯಾಗ. ಈ ಯುಗಾದಿ ಅಂಕರು ಜೋರ್ದಾರ್ ಮಾಡಂಗಿಲ್ಲ. ಹ್ಞೂ, ಬರ್ತೀನವ ಅಕ್ಕ, ಹೊತ್ತೊಂದು ಭಾಳ ಆತು. ಗಾ ಇನ್ನೂ ಇಟ್ಟುಕೊಂಡ ಸೌತೆಕಾಯಿ ಅದಾವ, ಇವ್ನೊಟ್ಟು ಮಾರ್ಕೊಂಡು ಹೋಗ್ಬೇಕಲ್ಲ ಮನೆಗೆ. ಅಲ್ಲಲ್ಲಿ ಇಟ್ಟು ವಯಸ್ಸಿಗ್ಯಾವು, ನೀ ಯಾಕೆ ಇಟ್ಟು ಎದೆ ಬಾಯಿ ಹೊಡ್ಕೊಂಡು ಮಾರಕ್ ಹೋಕ್ಕಿ? ಯಾಕ ನಿನ್ನ ಸೊಸ್ತ್ಯಾರ ಅದಾರಲ್ಲನ, ಅವ್ರು ಮಾರಕತ್ತ. ಈಗ ಹೆಂಗ್ರ ಸಣ್ಣಕ್ಕೆ ಹಿಡ್ದಾಳ ಬಿಡು. ಹಿರೇಕಿಗೆ ಏನಾಗೈತಿ, ಕೈ ಕಾಲು ನೆಟ್ಗದಾವ, ಆಕಿನ ಕರೆಸ್ಬೇಕಿಲ್ಲ ಸೌತೆಕಾಯಿ ಮಾರಕ. ನಾ ಎಲ್ಲ ಕಳ್ಸಕ್ಕೆ ತಯಾರದೀನಿ ನನ್ನ ಗಂಡ ಅದಲ್ಲ. ಅಯ್ಯ ಸೊಸ್ತ್ಯಾರನ್ನ ಒಟ್ಟು ಹೊರಗಿನ ಬಿಸಿಲು ಕಾಣಿಸಂಗಿಲ್ಲ. ಹ್ಞೂ, ನನ್ನ ಗಂಡ ಒಂದು ಅಂತದೈತಿ.